ಎಲ್ಲರಿಗೂ ನಮಸ್ಕಾರ. ನಾನು ಮಾಧ್ಯಮದ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಸುಮಾರು ದೇವಲ್ ಗಾಣಗಾಪುರದಲ್ಲಿ ಏಳ್ನೂರು ಕುಟುಂಬಗಳು ಬೀದಿ ವ್ಯಾಪಾರಿಗಳು. ಅವರಿಗೆ ಅಡವೆ ಹೊಲ ಇಲ್ಲ, ಊರಾಗ ಮನಿ ಇಲ್ಲ. ಏಳ್ನೂರು ಮಂದಿ ಅಡವೆ ಹೊಲ ಇಲ್ಲ, ಊರಾಗ ಮನಿ ಇಲ್ಲ. ಈಗ ಅವ್ರ ಆಸ್ತಿ ಅಂದ್ರೆ ದತ್ ಮಹಾರಾಜ ದತ್ ಮಹಾರಾಜ ಬಂದಂತ ಭಕ್ತರು ವ್ಯಾಪಾರ ಮಾಡಿದ್ರ ಅವರು ಮನೆಯಲ್ಲಿ ಗಂಜಿ ಕಾಸ್ಕೊಂಡು ಕುಡಿಬೇಕು. ಅವ್ರದ್ದು ವ್ಯಾಪಾರ ಆಗಲಿಲ್ಲ ಅಂದ್ರೆ ಅವರು ಬೇರೆದವ್ರ ಬಳಿ ಒಂದು ಸೇರ್ ಜೋಳ ತಂದು ಉಣಂತ ಪರಿಸ್ಥಿತಿ ನಮ್ಮ ಗಾಣಗಾಪುರದಲ್ಲಿ ನಿರ್ಮಾಣ ಅದ. ನಾವು ಬೀದಿ ವ್ಯಾಪಾರಗಳು ಯಾಕಪ್ಪ ಅಂದ್ರ ನಾವು ಸಂಘ ತೊಗೊಂಡಿವಿ, ಸಂಸ್ಥೆ ತೊಗೊಂಡಿವಿ, ಮಕ್ಕಳ ಶಿಕ್ಷಣ ಅದ, ಮಕ್ಕಳಿಗೆ ಓದಿಸಬೇಕು. ನಾವು ದತ್ತ ಮಹಾರಾಜ ಪುಣ್ಯದಿಂದ ರೋಡ್ ಮೇಲೆ ಕೂತಿ ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ. ನಾವು ಇವತ್ತೆಲ್ಲ ನಾವು ಈ ವ್ಯಾಪಾರ ಮಾಡ್ತಾ ಇದ್ದು ಈ ಐವತ್ತು ಅರವತ್ತು ಎಪ್ಪತ್ತು ವರ್ಷದಿಂದ ನಮ್ಮ ತಾತ ಮುತ್ತಾತ ಹಿಡಿದು ನಾವು ದತ್ತನ ಗುಡಿಯಿಂದ ಹೂವ ಟೆಂಗ ಬಾಳಿಕಾಯಿ ಮಾರ್ಕೋತ್ ಬಂದವ್ರು ಇದೇವು. ಈಗ ಗಾಣಗಾಪುರ ಇಂಪ್ರೂವ್ ಆದಾಗ ಇವ್ರು ಮಾಸ್ಟರ್ ಪ್ಲಾನ್ ತರ್ತೀನಿ ತಂದಾರ. ನಾವು ಮಾಸ್ಟರ್ ಮಾಸ್ಟರ್ ಪ್ಲಾನ್ ತರ್ಲಿಕ್ಕೆ ಯಾರ್ದು ಅಡ್ಡಿ ಇಲ್ಲ. ಇದು ನಮ್ಮೂರ, ನಮ್ಮೂರ್ ಸ್ವಚ್ಛ ಆದ್ರೆ ನಮಗೆ ಹೆಮ್ಮೆ ಅದಲ್ಲ. ನಾವ್ ಎಲ್ಲರೂ ಕಲ್ತಿ ಮಾಸ್ಟರ್ ಪ್ಲಾನ್ಗೆ ಆಗಲಿ ಡೆಮಾಲೇಷನ್ ಆಗಲಿ ಅವಕಾಶ ಕೊಟ್ಟಿವಿ. ಈ ಅವಕಾಶ ಕೊಟ್ರು ಸರ್ಕಾರದವ್ರು ನಮಗೆ ನೋಟಿಸ್ ಮೇಲೆ ನೋಟಿಸ್ನು ಹಚ್ಕೊಟ್ಟಾರ. ಯಾಕ ಇದು ಆಸ್ತಿ ಪಂಚಾಯತಿ ಅದ ಅಂತ ಹೇಳಿ ನಾವು ಯಾರಿಗೆ ಅಬ್ಜೆಕ್ಷನ್ ಮಾಡಿಲ್ಲ. ನೋಟಿಸ್ ತೊಗೊಂಡಿವಿ, ಅವ್ರು ತೆಗಿ ಅಂದಾಗ ಹೋಟೆಲ್ ತೆಗ್ದಿವಿ, ಅವ್ರು ತೆಗಿ ಅಂದಾಗ ತೆಂಗಿನ ದುಕಾನ್ ತೆಗ್ದಿವಿ, ಅವ್ರು ತೆಗಿ ಅಂದಾಗ ಡಬ್ಬ ತೆಗ್ದಿವಿ. ನಮಗೆ ಪ್ರತಿಯೊಬ್ಬರಿಗೆ ಎರಡು ನೂರು ಮಂದಿಗೆ ಒಂದೊಂದು ಲಕ್ಷ ರೂಪಾಯಿ ಲಾಸ್ ಆಗ್ಯದ. ಎರಡ್ನೂರು ಮಂದಿಗೆ ಒಂದೊಂದು ಲಕ್ಷ ಅಂದ್ರೆ ಎರಡು ಕರೋಡ್ ರೂಪಾಯಿ ಲಾಸ್ ಆಗ್ಯದ ನಮಗ. ಅಂದ್ರು ನಮಗ ಅದ್ರ ಬಗ್ಗೆ ಇಲ್ಲ. ಈಗ ಡೆಮಾಲಿಷನ್ ಆದ ನಂತರ ಮಾನ್ಯ ದೇವಸ್ಥಾನದವರಾಗಲಿ, ಮಾನ್ಯ ಪಂಚಾಯತಿ ಪಿ ಡಿ ಅಧಿಕಾರಿಗಳಾಗಲಿ, ಮಾನ್ಯ ತಹಸೀಲ್ದಾರ್ಗಳಾಗಲಿ, ಮಾನ್ಯ ಡಿ ಸಿ ಸಾಹೇಬ್ರಾಗಲಿ ನಮ್ಮ ಮ್ಯಾಲೆ ಕರುಣೆ ತೋರಿಸಬೇಕು, ನಮ್ಮ ಸಂಸಾರ ಉಳಿಸಬೇಕು. ನೀವು ಎಲ್ಲಿ ಹೇಳ್ತೀರಿ ನಮಗೆ ಜರ್ಜರ್ ಜಾಗ ಕೊಡಬೇಕು, ಆ ಜಾಗದಾಗ ಕೂತಿ ನಮ್ಮ ಉಪಜೀವನವನ್ನು ಸಾಗಿಸ್ತೀವಿ. ನೀವು ಯಾವಾಗ ಸಹಕಾರ ಮಾಡಂತೀರಿ, ಊರಿನ ಸಲುವಾಗಿ ನಾವೆಲ್ಲರೂ ಸಹಕಾರ ಮಾಡ್ತೀವಿ. ಮಾಸ್ಟರ್ ಪ್ಲಾನ್ ಬಂದ್ರು ಸಹಕಾರ ಮಾಡ್ತೀವಿ, ಡೆಮಾಲೇಷನ್ ಬಂದ್ರು ಸಹಕಾರ ಮಾಡ್ತೀವಿ. ಒಂದ್ ವೇಳೆ ನೀವು ನಮಗ ಎರಡೆರಡು ಫೀಟ ಮೂರ್ ಮೂರ್ ಫೀಟ ಜಾಗ ಕೊಡ್ಲಿಲ್ಲ ಅಂತಂದ್ರ ಮಾನ್ಯ ಡಿ ಸಿ ಸಾಹೇಬ್ರೆ, ನೀವು ಗಾಣಗಾಪುರದಲ್ಲಿ ಸಾವಿರ ಸುದ್ದಿ ಪೇಪರ್ದಾಗ ಕೂತಿ ನೀವು ಆಫೀಸ್ನಾಗ ಓದ್ಬೇಕಾಗ್ತದ.
ನಮ್ಗೆ ಆಮೇಲೆ ಕೆಳಗೆ ಕೂತ್ ನಮ್ಗೆ ವ್ಯಾಪಾರ ಮಾಡ್ಲಿಕ್ಕೂ ಕೊಡಲ್ಲಾಗ್ಯಾರ. ಬಟ್ ಆದ್ರೆ ನಾವು ಕೆಳಗೆ ಕೂತ್ರೆ ಇಲ್ಲಿ ಬಂದು ಫೈನ್ ಹಾಕ್ಲಿತ್ತಾರ ಐದೈದು ನೂರು ರೂಪಾಯಿ, ಒಂದು ಸಾವಿರ ರೂಪಾಯಿ. ಪೊಲೀಸರು ಬಂದು ತಕ್ಲೀಫ್ ಕೊಡ್ಲತ್ತಾರ. ಬಟ್ ಸಿಕ್ಕಂಗೆ ಹೆಣ್ಮಕ್ಳಿಗೆ ಮಾತಾಡಿ ತೆಗಿ ಅನ್ನೋದು, ಹೊಡೆಯೋದು, ನಮ್ಗೆ ಭಾಳ ಪ್ರೆಷರ್ ಹಾಕ್ಲತ್ತಾರ. ಬಟ್ ನಾವು ದುಡ್ಕೊಂಡು ತಿನ್ನೋ ಹಾಗೆ ಇಲ್ಲ. ಆದರೆ ಇಲ್ಲಿ ಸದ್ಯಕ್ಕೆ ನಾವು ಅಲ್ಲಿ ಇಲ್ಲಿ ಲೋನ್ ತೊಗೊಂಡಿವಿ, ಬಟ್ ನಾವು ಸಂಘ ತೊಗೊಂಡಿವಿ, ಅದು ನಮ್ಗೆ ಈಗ ತುಂಬಕ್ಕೆ ಆಗ್ತಾ ಇಲ್ಲ. ಈಗ ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ ಈಗ. ಅದ್ರಲಿಂದ ನಮ್ಗೆ ಏನು ಅನುಕೂಲ ಸಹಾಯ ಮಾಡ್ಕೊಡ್ಬೇಕು ನೀವು. ಅದು ನಾನು ಮನವಳಿ ಕಳಕಳಿ ಕೇಳ್ಕೊತ.
ಈಗ ನಮ್ಮ ಡೆಮೊಲಿಷ್ ಮಾಡ್ಬೇಕಾದ್ರೆ ಒಂದ್ ತಿಂಗಳು ನಿಮ್ಗೆಲ್ಲ ನೋಟಿಸ್ ಕೊಟ್ಟಿದಾರೋ ಇಲ್ರಿ?
ಸರ್, ನಾವು ಕೆಳಗ್ ಕೂತ್ ಬೀದಿ ವ್ಯಾಪಾರಿಗಳ್ರಿ. ನಾವು ಕೆಳಗ್ ಕೂತು ರೋಡ್ ಮೇಲೆ ನಮ್ಗೆ ನೋಟಿಸ್ ಕೊಟ್ಟೇ ಇಲ್ರಿ.
ನಿಮ್ಗೆಲ್ಲ ಏನ್ ನೋಟಿಸ್ ಅದೇನ್ ಕೊಟ್ಟಿಲ್ಲ?
ನಾವು ಕೆಳಗ್ ಕೂತು ಅವ್ರು ಬೇರೆ ಆಫೀಸರ್ ಬಂದಾಗ ನಮ್ಗೆ ತೆಗಿಸ್ತಾರ್ರಿ.
ಹ್ಮ್
ಬಟ್ ಮತ್ ನಾವು ಹೊಚ್ಕೊಂಡ್ ಕುಂಡಿರ್ತೀವ್ರಿ. ಈಗ ಅದನ್ನು ಕುಂಡ್ ಯಾರಿಗೂ ಕುಂಡ್ರು ಬಿಡಲ್ಲ ಸರ್ ನಮ್ಗ.
ಈಗ ಟೋಟಲ್ ಆಗಿ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಈಗ ಗಾಣಗಾಪುರ ದೇವಸ್ಥಾನ ದೊಡ್ಡ ಕಾಶಿ ಅಂತ ಕರೀತಾರೆ, ದಕ್ಷಿಣ ಕಾಶಿ ಅಂತ ಕರೀತಾರೆ.
ನಾವು ಕಾ ನಾವು ಮಾಡ ನಮ್ಗ್ ಖುಷಿ ಐತಿ, ಖುಷಿ ಐತ್ರಿ ಸರ್ ನಮ್ಗ.
ನಿಮ್ಗೆ ಇದು ಅಭಿವೃದ್ಧಿ ಆಗ್ಬೇಕಾಗಿರೋದು ಖುಷಿ ಅದ ನಿಮ್ಗೆ.
ಹಂಗಿಲ್ಲ, ಖುಷಿ ಅದ ರೀ ನಮ್.
ಆದ್ರೆ ಒಂದ್ ಕಡೆ ಎಲ್ಲರೇ ಸ್ಥಳಾವಕಾಶ ಮಾಡಿಕೊಡು ಅಂತ ಕೇಳ್ತೀರಿ ನೀವು.
ಹಾ, ಸ್ಥಳ ಅವಕಾಶ ಮಾಡಿ ನಾವು ವ್ಯಾಪಾರ ಮಾಡು ಉದ್ಯೋಗ ಮಾಡ್ಲಿಕ್ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕ್ರಿ.
ಜೀವನೋಪಾಯಕ್ಕೆ ಏನಾದ್ರು ಮಾಡಿಕೊಡ್ರಿ ಅಂತ ಹೇಳ್ತಾರೆ.
ಏನಾರು ಉಪಾಯ ಮಾಡ್ಕೊಡ್ಬೇಕ್ರಿ ನಮ್ಗೆ.
ಎಷ್ಟು ವರ್ಷದಿಂದ ಮಾಡ್ತೀರಮ್ಮ ಇಲ್ಲಿ?
ನಮ್ ತಾಯಿಯವ್ರು ಕುಂಡಿರ್ತೀರಿ ಸರ್, ಮೂವತ್ತು ವರ್ಷದಿಂದ ಕುಂಡಿರ್ತಾರೆ, ಯಾವಾಗ್ಲೂ ಈ ತರ ಆಗಿಲ್ರಿ. ಬಟ್ ಇವಾಗ ನಮಗ್ ಈ ಸದ್ಯಕ್ಕೆ ಹೋಗಂತಂದ್ರೆ ಎಲ್ಲಿ ಕುಂಡಿರ್ಬೇಕ್ರಿ ಸರ್ ನಾವು? ನಮ್ಗೆ ಅನುಕೂಲ ಎಲ್ರ ಕುಂಡ್ರಕ್ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕ್ರಿ ಅವ್ರು.
ವ್ಯಾಪಾರಿಗಳು ಎಲ್ಲಾ ದುಕಾನ್ಗಳು ಕಿತ್ತಿದ್ದಾರ. ನಾವು ಇದ್ರ ಮ್ಯಾಗೆ ಬದುಕ್ತಾ ಇದ್ದಿದ್ದೆವು. ನಮಗ ಅನ್ಯಾಯ ಆಗ್ಯದ. ನಾವ್ರೇ ಹ್ಯಾಂಡಿಕ್ಯಾಪ್ಟು. ಸಾಲ ಸೂಲ ಎಲ್ಲಾ ಮಾಡಿ ನಾವ್ ಇದ್ರ ಮ್ಯಾಗೆ ಜೀವನ ನಡೆಸ್ತಾ ಇದ್ದಿದ್ದೆವು. ನಮಗ್ ನ್ಯಾಯ ಕೊಡಿಸ್ಬೇಕ್ರಿ.
ಈಗ ಏನ್ ಆಗ್ಬೇಕ್ರಿ ನಿಮ್ಗೆ? ಅಂಗಡಿಗಳೆಲ್ಲ
ಎಲ್ಲಾ ಅಂಗಡಿ ಬೀದಿ ವ್ಯಾಪಾರಿಗಳಿಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ಬೇಕ್ರಿ ಒಂದ್ ನಮ್ಗ.
ಒಂದ್ ಕಡೆ ಎಲ್ಲರೂ ಜಾಗದಾಗ ಮಾಡ್ಕೊಡ್ರಿ.
ಯಾ ಎಲ್ಲರೇ ಮಾಡ್ಕೊಡ್ಬೇಕ್ರಿ ಸರ್.
ನೋಡ್ರಿ, ನಾವು ದಂಧಾ ಮಾಡ್ಲಿಕತ್ತಿ ಮೂವತ್ತೈದು ವರ್ಷ ಆಯ್ತ್ರಿ. ಗುಡಿ ಬಾಗಿಲ್ದಾಗ ಮಾಡ್ಲಿಕತ್ತಿದ್ದೇವ್ರಿ ನಾವು ಸರ್. ನಮಗೆ ಯಾರು ತೊಂದರೆ ಕೊಟ್ಟಿಲ್ರಿ. ಸಾಲಿ ಬಹಳ ಹೈರಾಣ ಅಂದ್ರೆ ತರಾಸ್ ನಂತರಿ. ನಮಗೆ ಎಲ್ಲಾ ರೀತಿಯ ಹೈರಾಣ ಅದರಿ ನಮ್ದು.
ನಿಮ್ ಅಂಗಡಿ ಎಲ್ಲ ಹೊಡೆದಾರ್ರಿ.
ನಮ್ಮ ಅಂಗಡಿ ಎಲ್ಲ ಒಡಸ್ ಆಗ್ಯದ್ರಿ. ನಮ್ಮ ತೆಂಗಿನ ಅಂಗಡಿ ಅವರಿ.
ಏನ್ ಅಂಗಡಿ ಇತ್ರಿ ನಿಮ್ದು?
ಸುಮ್ ನಾಲ್ಕು ನಾಲ್ಕು ತೆಂಗ್ ಇಟ್ಕೊಂಡ್ ಕುಂದತ್ತೀವಿ ಸರ್.
ತೆಂಗಿನ ಅಂಗಡಿ.
ನಾವೇನ್ ಮಕ್ಕಳಿಂದ ಮನೋರ್ ಮಾಡೋದ ಏನೂ ಇಲ್ಲ ನೋಡಿ. ಅದ್ರ ಮೇಲೆ ನಮ್ ಜೀವನ ಅದ ರೀ. ನಮ್ಮ ಮಕ್ಕಳ ಕರ್ಕೊಂಡ್ ಊರ್ ಬಿಟ್ಟು ಊರಿಗೆ ಬಂದ್ ಬದುಕ್ಸಕತ್ತೀನ್ರಿ ಇಲ್ಲಿ ಸರ್.
ಈಗ ಎಲ್ಲ ಎಲ್ಲರ ಒಂದ್ ಕಡೆ ವ್ಯವಸ್ಥೆ ಮಾಡಿದ್ರೆ ಅಲ್ಲೇ ನೀವು ಮಾಡ್ಕೊಂಡು ಜೀವನ ಮಾಡ್ತೀರಿ.
ಮಾಡ್ಬೇಕಂತ ನೋಡ್ರಿ, ಎಲ್ಲಿ ಹಾಕಿಲ್ಲ ನೋಡ್ರಿ ನಮ್.